ನಮಸ್ಕಾರ ಸ್ನೇಹಿತರೆ, vedamakaranda ಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಶ್ರೀ ಕ್ರೋಧಿನಾಮ ಸಂವತ್ಸರದ ವೃಶ್ಚಿಕ ರಾಶಿಯ ವರ್ಷ ಫಲಗಳನ್ನು ನೋಡೋಣ. ಈ ವರ್ಷ ಯುಗಾದಿಯಿಂದ ಮುಂದಿನ ವರ್ಷ ಯುಗಾದಿಯವರೆಗೆ ವೃಶ್ಚಿಕ ರಾಶಿಯವರ ರಾಶಿ ಫಲಗಳನ್ನು ಪಂಚಾಂಗದಲ್ಲಿ ಯಾವ ರೀತಿಯಾಗಿ ವಿವರಿಸಿದ್ದಾರೆ ಅಂತ ನೋಡೋಣ ಬನ್ನಿ. ಈ ವರ್ಷ ವೃಶ್ಚಿಕ ರಾಶಿಯವರು ವರ್ಷದ ಆದಿಯಲ್ಲಿ ಶುಭ ಫಲಗಳನ್ನು ನಿರೀಕ್ಷಿಸಲಿಕ್ಕೆ ಆಗೋದಿಲ್ಲ. ವರ್ಷದ ಮಧ್ಯಭಾಗದಿಂದ ಗುರು ಶುಭ ಸ್ಥಾನದಲ್ಲಿ ಸಂಚರಿಸುವಾಗ ಸ್ವಲ್ಪ ಮಟ್ಟಿನ ಶುಭ ಫಲಗಳನ್ನು ನಿರೀಕ್ಷಿಸಬಹುದು. ಶನಿ ವರ್ಷ ಪೂರ್ತಿ ಅಶುಭದಾಯಕನಾಗಿರ್ತಾನೆ. ಕೌಟುಂಬಿಕ ಜೀವನದಲ್ಲಿ ಕಲಹ, ಮಕ್ಕಳೊಡನೆ ಮನಸ್ತಾಪ, ವಿವಾಹಾದಿ ಶುಭ ಕಾರ್ಯಗಳಲ್ಲಿ ವಿಘ್ನ, ಕೃಷಿಯಲ್ಲಿ ಧನಹಾನಿ, ಬಂಧು ಮಿತ್ರರೊಡನೆ ಮನಸ್ತಾಪ, ಯತ್ನ ಕಾರ್ಯ ವಿಘ್ನ, ಅಧಿಕ ತಿರುಗಾಟ, ನಾನಾ ರೀತಿಯ ಚಿಂತೆ, ಅನಾರೋಗ್ಯ ಮೊದಲಾದ ಫಲಗಳು ಉಂಟಾಗುತ್ತೆ. ಗುರು ಶುಭ ಸ್ಥಾನದಲ್ಲಿ ಸಂಚರಿಸುವಾಗ ಆರೋಗ್ಯ ಸುಧಾರಣೆ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಬಂಧು ಮಿತ್ರ ಸಹಾಯ, ಸೇವಕ ವರ್ಗದಿಂದ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ, ವ್ಯಾಪಾರ ಉದ್ಯೋಗಗಳಲ್ಲಿ ಸ್ವಲ್ಪ ಮಟ್ಟಿನ ಅಭಿವೃದ್ಧಿ ಮೊದಲಾದ ಫಲಗಳನ್ನು ಕಾಣಬಹುದು.
ಈ ವರ್ಷ ವೃಶ್ಚಿಕ ರಾಶಿಯವರ ಆದಾಯ ಎಂಟಿದ್ರೆ.
ವ್ಯಯ ಹದಿನಾಲ್ಕಿರುತ್ತೆ. ಇದು ಶ್ರೀ ಕ್ರೋಧಿನಾಮ ಸಂವತ್ಸರದ ವೃಶ್ಚಿಕ ರಾಶಿಯವರ rashiphala ಆಗಿರುತ್ತೆ. ಮತ್ತೊಂದು ರಾಶಿಯ ರಾಶಿಫಲಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.